Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ 29/7/2025ರಂದು ಕೌಲ್ ಬಜಾರ್ ಪೊಲೀಸ್ ಠಾಣೆಯ ಗುನ್ನೆ ನಂಬರ್ 190/25 ರಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತೆ. ಇದರಲ್ಲಿ ಒಂದು ಬಾಲಕನ ಮೇಲೆ ಸುಮಾರು ಒಂದು 10 ಜನ ಹಲ್ಲೆ ಮಾಡಿರುವಂಥದ್ದು ವಿಡಿಯೋ ಸಿಕ್ಕಿರುತ್ತೆ. ಇದ್ರ ಸಂಬಂಧವಾಗಿ ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಒಂದು ಟೀಮ್ ಫಾರ್ಮ್ ಮಾಡಿತ್ತು. ಇದರಲ್ಲಿ ಅಕ್ಯೂಸ್ಡ್ ಶಿವಕುಮಾರ್, ತಿಮ್ಮಪ್ಪ, ಮಹೇಶ್, ಧನಂಜಯ, ಸಲಾಂ, ಸುಲೇಮಾನ್ ರಾಜ್, ಶಂಕರ್, ಕಾರ್ತಿಕ್, ಚೇತನ್, ಸಂತೋಷ್, ಪ್ರೇಮ್ ನಾಯ್ಕ್ ಇವರುಗಳನ್ನ ದಸ್ತಗಿರಿ ಮಾಡಲಾಗಿದೆ.
ಎಷ್ಟು 10 ಜನ?
10 ಜನ. ಅದರಲ್ಲಿ ಕಂಪ್ಲೇನೆಂಟ್ ಅವರ ಒಂದು ತಂಗಿಯ ಫೋಟೋವನ್ನ ಫಿರ್ಯಾದ್ ಇದು ಅಕ್ಯೂಸ್ಡ್ ಅವ್ರದ್ದು ಇದರಲ್ಲಿ ಸ್ಟೇಟಸ್ ಅಲ್ಲಿ ಹಾಕೊಂಡಿರ್ತಾರೆ. ಆ ಸಂಬಂಧವಾಗಿ ನಮ್ಮ ಮಗು ಫೋಟೋ ನೀನ್ ಯಾಕೆ ಹಾಕೊಂಡಿದ್ಯಾ ಅನ್ನೋ ವಿಚಾರಕ್ಕೆ ಜಗಳ ಬರುತ್ತೆ. ಇದರಿಂದ ಜಗಳ ಸ್ಟಾರ್ಟ್ ಆಗಿದ್ದು ಅವರು ಫ್ರೆಂಡ್ಸ್ನೆಲ್ಲ ಕಟ್ಕೊಂಡ್ಬಂದು ಹಲ್ಲೆ ಮಾಡಿರ್ತಾರೆ ಕಂಪ್ಲೇನೆಂಟ್.
ಗ್ರಾಮೀಣ ಠಾಣೆ ವ್ಯಾಪ್ತಿಯಲ್ಲಿ ಮಲ್ಲಿಕಾರ್ಜುನ ಅಂತಂದೇಳಿ ಅವ್ರನ್ನ ತಿಳಿಸಿದ್ದಾರೆ ಅಂತಾರೆ, ಅವರೆಲ್ಲ ವೈರಲ್ ಆಯಿತು. ಅದು ಏನು ಮೇಡಮ್, ಹಿನ್ನೆಲೆ ಏನು?
ಯಾವುದು
ಗ್ರಾಮೀಣ ಠಾಣೆ ವ್ಯಾಪ್ತಿಯಲ್ಲಿ ಅವರು ಮಲ್ಲಿಕಾರ್ಜುನ ಅಂತಂದೇಳಿ ಇವರು
ಅದು ಇನ್ನೂ ತನಿಖೆ ಪೂರ್ಣಗೊಂಡಿಲ್ಲ. ಅದಕ್ಕೆ ಆರೋಪಿ ಪತ್ತೆಗೆ ನಾವು ತಂಡವನ್ನು ರಚಿಸಿದೀವಿ. ಇನ್ನು ಆರೋಪಿ ಪತ್ತೆ ಆಗಿಲ್ಲ. ಅದು ಗೊತ್ತಾಗಿದ ನಂತರ ನಾನು ಹೇಳ್ತೀನಿ.
ಏನು ಹತ್ಯೆ ಯತ್ನ ಏನಾದರೂ, ಹತ್ಯೆ ಯತ್ನ ಏನಾದರೂ, ಮರ್ಡರ್ ಪ್ಲಾನ್?
ಇಲ್ಲ, ಅದು ಏನು ಅಂತ ನಾನು ಇನ್ನು ಅಕ್ಯೂಸ್ಡ್ ಸಿಕ್ಕಿದ್ರೆ ಗೊತ್ತಾಗುತ್ತಲ್ಲ. ಇನ್ನ ತನಿಖೆ ಮಾಡ್ತಾ ಇದ್ದೀವಿ. ಅಕ್ಯೂಸ್ಡ್ ಸಿಕ್ಕಿದ ನಂತರ ನಾನು ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಹೇಳ್ತೀನಿ.
ಇತ್ತೀಚೆಗೆ ಬಾಪೂಜಿ ನಗರದಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು ಮೇಡಮ್. ಪಾಪು ಮೇಲೆ ಮಹಾನಗರ ಪಾಲಿಕೆ ವೆಹಿಕಲ್ ಒಂದು ಅದು
ಯಾವ್ದು?
ಬಾಪೂಜಿ ನಗರದಲ್ಲಿ
ನಗರ ಪಾಲಿಕೆ ವೆಹಿಕಲ್.
ಡ್ರೈವರ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.